Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸಖತ್ತಾಗಿದ್ದೀನಿ. ಆ್ಯಂಡ್ ನಿಮ್ಮೆಲ್ಲರ ಕಮೆಂಟ್ಸ್ಗಳು ನೋಡಿದೆ, ತುಂಬ ಖುಷಿ ಆಯಿತು. Thank you, thank you so much. And ಇವತ್ತಿನ ವ್ಲಾಗ್ ನಮ್ಮ ದರ್ಶು ಮನೆಯ ಬೀಗರೂಟದ ವ್ಲಾಗ್ ಆಗಿರುತ್ತೆ. ಸೊ ಎಂಜಾಯ್ ಮಾಡಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ ಸ್ಟಾರ್ಟ್ ಮಾಡೋಣ.
ನಮ್ಮ ಮನೆ ಮುಂದೆ ಗುಂಡಿ ಹೊಡಿತಾ ಇದ್ರು.
ಏನ್ ಮಾಮ?
ನಮ್ಮ ಮನೆ ಮುಂದೆ ಚರಂಡಿ ಹೊಡಿತಾ ಇದ್ರು.
ಚರಂಡಿ ಅಲ್ಲ ಇದು, ವಾಟರ್ ಲೈನ್.
ವಾಟರ್ ಲೈನ್ ತಗೊಂಡು ಹೋಗ್ತಾ ಇದಾರೆ ಅಂತ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮಾವ ಹೇಗೆ ನನಗೆ ಕಾಲು ಎಳಿತಿದ್ದಾರೆ ಅಂತ. ನಾವು ಹಿಂಗೆ ವೀಡಿಯೋ ಮಾಡಿದ್ರೆ ಗೊತ್ತಾಗುತ್ತೆ ಅವರಿಗೆ ಹಿಂಗೆ ಹೇಳ್ತೀವಿ ಅಂತ. ಹಾಗಾಗಿ ನನಗೆ ಇಮಿಟೇಟ್ ಮಾಡ್ತಾಯಿದ್ರು. ಆ್ಯಂಡ್ ಫಸ್ಟಿಗೆ ಈ ಸೀನ್ ಯಾಕೆ ಅಂದರೆ, ನಾವು ಸದ್ಯ ದರ್ಶನ್ ಮದುವೆ ಮುಗಿದ್ಮೇಲೆ ಇದೆಲ್ಲ ಕೆಲಸ ಸ್ಟಾರ್ಟ್ ಆಯಿತು. ಏನಂದರೆ ಅದು ಭದ್ರಾ ಡ್ಯಾಮ್ ಗೊತ್ತಲ್ಲ, ಅದ್ರದ್ದು ವಾಟರ್ ಲೈನ್ ಕಲೆಕ್ಷನ್ ಕೊಡೋಕ್ಕೆ ಎಲ್ಲದು ಕೆಲಸಗಳು ನಡೀತಾ ಇದೆ. ಹಾಗಾಗಿ ಕಾರ್ಗಳು ಒಳಗೆ ಹೊರಗೆ ಹೋಗೋಕ್ಕೆ ಆಗೋದಿಲ್ಲ, ಎಲ್ಲ ಹೊರಗೆ ನಿಲ್ಲಿಸಿದ್ರು. ಆ್ಯಂಡ್ ಇವತ್ತಿನ ವ್ಲಾಗ್ ನಾನು ಹೇಳಿದೆ ನಿಮಗೆ ದರ್ಶನ್ ಮನೆಯ ಒಂದು ಬೀಗರೂಟದ ವ್ಲಾಗ್ ಅಂತ ಅಂದ್ಬಿಟ್ಟು. ಫಸ್ಟ್ ನಾವು ದರ್ಶನ್ನ ಅಂದರೆ ಅವನು ಆಗಲೇ ಹುಡುಗಿ ಮನೆಯಲ್ಲಿ ಕರ್ಕೊಂಡು ಹೋಗಿದ್ರು ಮದುವೆ ಆದಮೇಲೆ. ಹಾಗಾಗಿ ಅವನನ್ನು ಕರ್ಕೊಂಬರೋಕ್ಕೆ ಅಲ್ಲಿಂದ ಹೆಣ್ಣನ್ನು ಮತ್ತು ಗಂಡನ್ನ ಕರ್ಕೊಂಬರೋಕ್ಕೆ ತುಂಬ ದೊಡ್ಡ ವ್ಯಕ್ತಿಗಳು ಹೋಗಿದ್ವಿ. ಅದು ಬೇರೆ ಯಾರೂ ಅಲ್ಲ, ನಾನು, ಶಿಲ್ಪ, ಭುವನ್, ಋಷಿ ಇಷ್ಟು ಜನ ಹೋಗಿದ್ವಿ. ಯಾಕಂದರೆ ಮಿಕ್ದವರೆಲ್ಲ ಇಲ್ಲಿ ಬೀಗ್ರೂಟ ಇರೋದ್ರಿಂದ ಅಡುಗೆ ಅದು ಇದು ಅಂತ ತುಂಬ ಬ್ಯುಸಿ ಆಗಿಬಿಟ್ಟಿದ್ರು. ಸೊ ಹಾಗಾಗಿ ನಾನು, ಶಿಲ್ಪ ಹೊರಟ್ವಿ.
ಹೋಗೋರೆ.
ಇಲ್ಲ ಅಕ್ಕ, ಎದ್ಬಿಟ್ಟು ಅರ್ಧ ಗಂಟೆ ಕೂತಿದ್ವಿ ಅಲ್ಲೇ ಅಲ್ಲೇ ಇದ್ವಿ.
ಫ್ರೆಂಡ್ಸ್, ಚಾಂದಿ ಅತ್ತೆ ಮನೆಗೆ ಬಂದು ಏನು ಮಾಡ್ತಿಲ್ಲ ಫ್ರೆಂಡ್ಸ್, ಬಂದು ಕುತ್ಕೊಂಡಿದ್ದಾಳೆ.
ಎಲ್ಲೂ ಹೋಗಿಲ್ಲ, ಆಮೇಲೆ ಬಂದ್ವಿ ನಾವು.
ಆ ಏನಾರ ಮಾಡೋಣ, ಹೆಣ್ಣು ಬರ್ತಿದೆ, ಏನು ಪ್ರಿಪ್ರೇಷನ್ ಮಾಡಿಲ್ಲ ಫ್ರೆಂಡ್ಸ್.
ಏನ್ ಗೊತ್ತಾ ಫ್ರೆಂಡ್ಸ್, ಅಪರೂಪಕ್ಕೆ ಅತ್ತೆ ಮಾವನ್ ಮಕ್ಳು ಮನೆಗ್ ಬರ್ತ ಮಾವನ್ ಮಕ್ಳು ಮನೆಗ್ ಬರ್ತಿದ್ದಾರೆ,
ಕಾಣಿಸ್ತಿಲ್ಲ, ಲೈಟ್ ಹಾಕ್ರಿ.
ಎಲ್ಲ ಹನ್ನೆರಡು ಗಂಟೆ ಆಯ್ತು.
ಇರು ಏನಾರು ಮಾಡಿಡೋಣ ಅನ್ನೋದಿಲ್ಲ.
ಹಾ
ಮಾಡ್ ಮಾಡಿ ಕುಕ್ಕರ್ ಸಮೇತ ಕುಕ್ಕರ್ನ ಮುಚ್ಚ್ ಮುಚ್ಚ್ ಮಾಡಿರೋ ತರ ಇಟ್ಟವ್ರೆ.
ತೊಳ್ದು ಇಟ್ಟಿದ್ವಿ ಫ್ರೆಂಡ್ಸ್, ತೊಳ್ದು ಬೋನ್ ಬಾಚಣಿಗೆ ಎತ್ತಿಡು ಅಂದೆ ಕಣ.
ನಾವು ಪಾಪ ಅನ್ನ ಮಾಡಿರೋ ಮಾಡೋರೆ ಅಂದ್ರೆ ಏನು ಮಾಡಿಲ್ಲ.
ನನಗೆ.
ರಿಷಿ ಭದ್ರಾವತಿಲೇ ಇದ್ದ. ರಂಗನಹಳ್ಳಿಯಿಂದ ನಾನು, ಭುವನ್ ಮತ್ತು ಶಿಲ್ಪ ಹೊರಟಿರೋದ್ರಿಂದ ಭುವನ್ ಇನ್ನೂ ರೆಡಿ ಆಗಿರಲಿಲ್ಲ. ಸೊ ಫಸ್ಟು ನಾವು ಅತ್ತೆ ಮನೆಗೆ ಹೋಗಿ ಅಲ್ಲಿ ಭುವನ್ ಎಲ್ಲ ಫ್ರೆಶ್ ಅಪ್ ಆದಮೇಲೆ ಅಲ್ಲಿಂದ ನೆಕ್ಸ್ಟ್ ನಾವು ದರ್ಶನ್ ಕರ್ಕೊಂಬರಕ್ಕೆ ಹೋದ್ವಿ. ಆ್ಯಂಡ್ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಅಂದರೆ ನಮ್ಮ ಋಷಿ ಎಷ್ಟು ಚೆನ್ನಾಗಿ ಮನೆ ಇಟ್ಟಿದ್ದ ಗೊತ್ತಾ. ಬರೋರು ಅಂದರೆ ಇವಾಗ ಚಂದನನೂ ಅದೇ ಥರ ನೋಡ್ಕೊತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿಂದ ನೆಕ್ಸ್ಟು ನಾನು, ಶಿಲ್ಪ, ಭುವನ್ ಮತ್ತು ರಿಷಿ ಮತ್ತು ಯಶವಂತ್ ಅವರಿಬ್ಬರು ಬೈಕಲ್ಲಿ ಬಂದರು. ಬಟ್ ನಾವಿಬ್ಬರು ಅಂದರೆ ನಾವು ಮೂರು ಜನ ಕಾರಲ್ಲಿ ಬಂದ್ವಿ. ಹುಡುಗಿ ಕರೆ ಲೆವೆಲಿಗೆ ಇಬ್ಬರು ಬಂದ್ಬಿಟ್ವಲ್ಲ ಆರು ತಿಂಗಳಲ್ಲೇ.
ಫಸ್ಟ್ ನಾವೇ ಊರಿಗೆ.
ಹ್ಮ್ ಚೆನ್ನಾಗಿ ಏನು ಮೇಕಪ್ ಮಾಡಿಲ್ಲ ಅಂದ್ರೂ ಚೆನ್ನಾಗಿ ಕಾಣಿಸ್ತಿದ್ದೀರಿ.
ಆ್ಯಂಡ್ ಚಂದನ ಇಲ್ಲೇ ಇರಬೇಕಾಗಿರೋದ್ರಿಂದ ಈ ಮನೆಯಲ್ಲೇ ನಾವು ಫಸ್ಟು ಇಲ್ಲಿ ಕರೆಸ್ಕೊಂಡು ಆರತಿ ಮಾಡೋಣ ಅನ್ನೋದಿತ್ತು. ಹಾಗಾಗಿ ರಿಷಿ ಮುಂಚಿತವಾಗಿಯೇ ಎಲ್ಲ ಆರತಿ ಮ ಆರತಿ ತಟ್ಟೆ ರೆಡಿ ಮಾಡಿದ್ದ, ಹೂವುಗಳು ರೆಡಿ ಮಾಡಿದ್ದ ಪೂಜೆಗಳಿಗೆ ಅಂತ. ಸೊ ಶಾಕ್ ಆಯ್ತು ನಮಗೆ, ವಾ ವಾ ಏನು ಜವಾಬ್ದಾರಿ ಬಂದ್ಬಿಟ್ಟಿದೆ ಹುಡುಗಂಗೆ ಅಂತ. ಸೊ ಫುಲ್ ಅರೇಂಜ್ಮೆಂಟ್ ಮಾಡಿ ಆ ಮನೇನ ತುಂಬ ಚೆನ್ನಾಗಿಟ್ಟಿದ್ದ, ತುಂಬ ಖುಷಿ ಆಯಿತು. ಅತ್ತೆ ಇದ್ದಾರೆ ಅಂತಲೇ ಅನ್ನಿಸ್ತಿತ್ತು.
ತಿಂಡಿ ಮಾಡಿಲ್ವಾ ಇನ್ನು ನೀವು? ಆಯ್ತಾ?
ತಿನ್ಸ್ ದರ್ಶನ್, ನೀನ್ ತಿನ್ಸ್ತಾ? ಅಲ್ಲ, ನೀನ್ ತಿನ್ಸ್ತಾ ಅಂತ ಕೇಳ್ತಾ? ಯಾಕೆ ದರ್ಶನ್?
ನೀನು ಇನ್ಮೇಲೆ ಅಣ್ಣನ ಹೆಚ್ಕೋಬೇಡ, ನಮ್ಗೆ ಒಂದು ಫೋನ್ ಹೊಡಿ ಸಾಕು.
ಇಲ್ಲ, ಗಾಡಿ ತಗೊಂಡ್ ಮನೆ.
ಅವನು ನೀವು ಮಧ್ಯಾಹ್ನ ಸಂಜೆ ಬರಬೇಕು ಅಂದ್ರೆ ಬೆಳಿಗ್ಗೆನೆ ಫೋನ್ ಮಾಡಬೇಕು ಅವನಿಗೆ.
ಅಯ್ಯೋ ನಿಧಾನ, ಯಾಕೆ ನಮ್ಮ ಅಕ್ಕಂಗೆ ಬೈತಾ ಇದ್ದೀರಾ? ಯಾಕೆ ಬೈತಾ ಇದ್ದೀರಾ ನಮ್ಮ ಅಕ್ಕಂಗೆ?
ಸೊಸೆ ಕಣ ನನಗೆ.
ನಿಮಗೆ ಹೇಳ್ತಿರೋದು ಅಕ್ಕ.
ನನಗೆ ಹಲೋ, ನನಗೆ ಹೇಳ್ತಾ ಇರೋದು, ನನಗೆ ಜೋರ್ ಮಾಡ್ತಿದ್ಯಲ್ಲ.
ಹಾ, ಬಿಡಕ್ಕ, ಸಪೋರ್ಟ್ ಮಾಡೋದು ಬಿಡ್ರಿ, ಆಯ್ತು.
ಏ, ಅದ್ ಯಾಕೆ ಫ್ಯಾನ್ ತಿರುಗ್ತಾ ಇಲ್ಲ? ತಿರ್ಸೆ.
ಅವ್ರಿಗೆ
ಇಲ್ಲ ಇಲ್ಲ, ತಿರ್ಸು ತಿರ್ಸು ಈ ಕಡೆ.
ಇಲ್ಲ ಇಲ್ಲ, ನಾವು ತಣ್ಣಗಿರ್ಬೇಕಲ್ಲ.
ಮತ್ ನಾವೇನ್ ಉರಿಯೋರಾಗಿಲ್ಲ.
ಅಲ್ಲ, ಹೆಣ್ಣಿನ ಮನೆ ಬಾವು ಬಂದಿರೋದಲ್ಲ ಗಂಡವರು, ತಣ್ಣಗಿರ್ಬೇಕು.
ಓ, ಹಂಗೇನೆ ನೀನು ತಾಳಿ ಕಟ್ಟಂದಿಲ್ಲ, ಇಬ್ರು ಒಂದೇ ಇನ್ನ.
ಇಲ್ಲಪ್ಪ, ಆದ್ರೂ ಗಂಡನ ಮನೆ ಗಂಡಿಂದ, ಹೆಣ್ಣಿನ ಮನೆ ಹೆಣ್ಣಿಂದ.
ಹಾ. ಓ.
ಎಲ್ಲರಿಗೂ ಗೊತ್ತು ನಮ್ಮ ರಿಷಿ ಇದ್ದಲ್ಲಿ ಅಲ್ಲಿ ಫುಲ್ಲು ಮಜಾ ಮಸ್ತಿ ಇರುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ಅಲ್ಲೊಬ್ರು ಆಂಟಿ ಇದ್ದರು, ಅವರು ಗಂಡಿನ ಕಡೆಯವರು ಅಂತ ಅವ್ರು ಹೇಳೋಕ್ಕೆ, ಇವನು ನಾವು ಗಂಡಿನ ಕಡೆಯವರು ಹೆಣ್ಣಿನ ಕಡೆಯವರು ಅಂತ ಇವನು ಸ್ವಲ್ಪ ಕಾಲು ಎಳಿತಾ ಇದ್ದ. ಸೊ ಸಖತ್ತಾಗಿತ್ತು, ಒಂಥರ ಡಿಬೇಟ್ ಚೆನ್ನಾಗಿತ್ತು. ಹೆಲ್ದಿ ಅಷ್ಟೇ ಇದು, ಯಾರೂ ಸೀರಿಯಸ್ ಆಗಿನ ತಗೋಬೇಡಿ. ಆ್ಯಂಡ್ ನೆಕ್ಸ್ಟು ಅಲ್ಲಿಂದ ಎಲ್ಲ ಆಶೀರ್ವಾದ ತಗೊಂಡು ಹೊರಟ್ವಿ. ಅಲ್ಲಿ ಹೇಳಿದ್ದಾರೆ ನೀನೇ ಮ್ಯಾಂಡೇಟರಿ ಇಟ್ಕೊಬೇಕಂತ.
ಅಲ್ಲಿ ಋಷಿಗೆ ಕೊಡಿ ಬ್ಯಾಗ್ ಹೋದ್ಮೇಲೆ.
ಯಾರು ಹಿಡ್ಕೊಂಡ್ರಿ ಹೋಗ್ತೀನಿ ಗಾಡಿ.
ಓ, ಏನು ಎಲ್ಲೆಲ್ಲೂ ಅಭಿಮಾನಿಗಳು ದರ್ಶು.
ಎಲ್ಲೆಲ್ಲ ನೀನು, ಎಲ್ಲೆಲ್ಲ ಎಲ್ಲೆಲ್ಲ ನೀನು, ವಿಡಿಯೋ ಶೇಕ್ ಮಾಡ್ಬೇಕು.
ಹೆಂಗನ್ಸ್ತಿದೆ?
ಸೊ ಫ್ರೆಂಡ್ಸ್, ಅದೇ ಚಂದನನ ಕರ್ಕೊಬರುವಾಗ ಅದೇ ಫ್ಯಾಮಿಲಿ ಆಬ್ವಿಯಸ್ಲಿ ಎಲ್ಲ ಅತ್ತೆ ಹೇಳ್ತಾರಲ್ವ, ನನಗೂ ನನ್ನ ಒಂದು ಮದುವೆ ಸೀನೇ ನೆನಪಾಗ್ತಿತ್ತು. ನಾನೇನು ಮದುವೆ ಆಗಿ ಒಂದು ಹತ್ತು ವರ್ಷ ಆಗಿಲ್ಲ, ಈಗ ಒಂದು ಈ ಒಂದು ಏಯ್ಟೀನ್ತ್ ಬಂತು ಅಂದರೆ ತ್ರೀ ಮಂತ್ಸ್ ಆಗ್ತಾಯಿದೆ. ಹಾಗಾಗಿ ನನಗೆ ನಂದೇ ನೆನಪಾಗ್ತಿತ್ತು ಚಂದನ ನೋಡಿದಾಗ, ಅವರೆಲ್ಲ ಅಳುವಾಗ ನನಗೆ ನನ್ನ ಫ್ಯಾಮಿಲಿ ಅಮ್ಮಂದಿರು ಎಲ್ಲರೂ ಎಲ್ಲ ನೆನಪಾಗ್ತಿದ್ರು. ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ಸ್ವಲ್ಪ ಓಕೆ <laughs> ಇದ್ದೀನಿ. ಆ್ಯಂಡ್ ಬಂದ್ವಿ, ಮನೆಗೆ ಬಂದಮೇಲೆ ಅಂದರೆ ಪಕ್ಕದ ಮನೆ ಅತ್ತೆ ಮನೆ ಪಕ್ಕದಲ್ಲಿದ್ದಾರಲ್ಲ ಆಂಟಿಯರು ಮತ್ತು ಮುಂದ್ಗಡೆ ಎಲ್ಲರನ್ನೂ ಕರೆದಿದ್ವಿ ನಾವು ಆರತಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಅವರು ಆಂಟಿ ಬಂದುಬಿಟ್ಟು ಎಲ್ಲ ಸ ಅಂದರೆ ರೆಡಿ ಮಾಡ್ತಾಯಿದ್ರು ಹೆಂಗೆ ಅಂತ ಅಂದ್ಬಿಟ್ಟು.
ನಾವು ಅಷ್ಟೇ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ವಿ. ಆ್ಯಂಡ್ ನಾನು ಮತ್ತು ಆಂಟಿ ಆರತಿ ಮಾಡಿದ್ವಿ. ರಿಷಿ ಈ ಕಡೆಯಿಂದ ಹೊಸ ಅಕ್ಕಗೆ ಜ್ಯೂಸ್ ಎಲ್ಲ ಮಾಡ್ತಿದ್ದ, ನಾವು ಅದಕ್ಕೆ ಕಾಲು ಎಳಿತಿದ್ವಿ. ಬಂದು ಹೋಗಿ ಏನಿಲ್ಲ, ನಮಗೆ ಒಂದು ಲೋಟ ನೀರು ಕೊಟ್ಟಿಲ್ಲ, ಹೊಸ ಅಕ್ಕಗಾಗಲೇ ಜ್ಯೂಸ್ ಮಾಡ್ತಾ ಇದೆಯಾ ಪಾಪ ಸುಸ್ತಾಗಿರ್ತಾರೆ ಬಿಸಿಲು ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ರಿಷಿ ಕಾಲು ಎಳಿತಾ ಇದ್ವಿ. ಅವನಂತೂ ತುಂಬ ಖುಷಿಯಾಗಿದ್ದಾನೆ. ಏನೋ ಒಂದಲ್ವಾ, ಮನೇಲಿ ಒಂದು ಹೆಣ್ಣು ಇತ್ತು ಅಂದರೆ ಆ ಮನೆ ಅಂದರೆ ನೋಡೋದೆ ಲುಕ್ಕೇ ಬೇರೆ ಇರುತ್ತೆ. ಹಾಗಾಗಿ ಅವನಿಗೆ ತುಂಬ ಖುಷಿ. ಯಾಕಂದರೆ ಬರೀ ಕ್ಲೀನಿಂಗ್ ಗೀನಿಂಗ್ ಎಲ್ಲ ನಾವು ನೋಡ್ತಾ ಇದ್ದಿದ್ದು ರಿಷಿನೇ. ಬಟ್ ಏನೋ ಒಂದು ಮನೇಲಿ ಒಂದು ಹೆಣ್ಣು ಅಂತ ಇದ್ದರೆ ಒಂದು ಕಳೆನೇ ಬೇರೆ ಅಲ್ವಾ. ಹಾಗಾಗಿ ತುಂಬ ಖುಷಿಯಾಗಿರೋದಂದರೆ ನಮ್ಮ ರಿಷಿನೇ. ಹಾಗೆ ನೆಕ್ಸ್ಟು ಆರತಿ ಮಾಡಿ ನಾವು ಒಳಗೆ ಕರ್ಕೊಂಡ್ವಿ.
ಬಲ್ಗಾಲಿಟ್ಟು ಒಳಗ್ ಬನ್ನಿ.
ಬಲಗಾಲಿಟ್ಟು ಏಯ್ ಅವ್ರಿಗೆ ಹೂವು ಮುರ್ಕೊಳಕ್ಕೆ ಚಂದ.
ಯಪ್ಪಾ ಆಯ್ತು ತಡಿ,
ಅಕ್ಕ ತಗೊಳ್ಳಿ.
ಅದು ಇದು ನಿಮಗಂತೆ.
ತಗೊಳ್ಳಿ ಅಕ್ಕ.
ರಿಷಿ ಕಡೆಯಿಂದ.
ಗಂಧದ ಕಡ್ಡಿ ಮೇಲೆ ಇದೆ ಅಲ್ಲಿ.
ಗಂಧದ ಕಡ್ಡಿ ಎಲ್ಲ ಮೇಲೆ ಇದೆ.
ನೋಡಿದ್ರಲ್ಲ ಎಷ್ಟು ಕೇರ್ ಮಾಡ್ತಿದ್ದಾನಂತ. ಆ್ಯಕ್ಚುಲಿ ಆ ದರ್ಶನ್ನ ನಮ್ಮ ಅತ್ತೆಯವರೆಲ್ಲ ಮಗನ ಥರನೇ ಸಾಕಿದ್ದು. ಹಾಗಾಗಿ ಇದೊಂಥರ ಮೊದಲನೇ ಮಗ ಸೊಸೆ ಮನೆಗೆ ಬಂದಿರೋ ಥರ ಆಗಿದೆ. ಹಾಗಾಗಿ ಫುಲ್ ಖುಷಿ. ನಮ್ಮ ಭುವನ್ ಆ್ಯಕ್ಚುಲಿ ಅತ್ತೆ ಬಿಟ್ಟ ಮದುವೆಲೆಲ್ಲ ಏನೋ ಒಂಥರ ಎಮೋಷ್ನಲ್ ಆಗಿ, ಸೊ ಅಷ್ಟು ಚೆನ್ನಾಗಿದೆ ಇವ್ರ ಬಾಂಡಿಂಗು. ಸೊ ನೆಕ್ಸ್ಟ್ ನಾವು ಅದೇ ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ಎಲ್ಲರನ್ನೂ ಕರೆದಿದ್ವಲ್ಲ, ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರೆದಿದ್ವಲ್ಲ, ಸೊ ಅವರಿಗೆ ಅರ್ಶಿನ ಕುಂಕುಮ ಕೊಟ್ಟು ಅವ್ರ ಹತ್ರನೂ ಆಶೀರ್ವಾದ ಮಾಡಿಸಿದ್ವಿ.
ಚೊತ್ತು ಅಂದ್ರೆ ಖರ್ಚು ಶಿಲ್ಪನ್ ಕೂರ್ಸ್ಕೊಂಡ್ ಕೂತ್ಬಿಡು ಕಾರಲ್ಲಿ, ಇಲ್ಲ ಅಂದ್ರೆ ಶಿಲ್ಪನ್ ಫ್ರಂಟಲ್ಲಿ ಕೂರ್ಸ್ಕೊಂಡು ಯಾಕೆ ಸುಮ್ಮನೆ ಎರಡೆರಡು ಗಾಡಿ ಬೇಡ.
ಹಾಯ್ ಚಂದನ,
ನಮ್ಮ ಹುಡುಗ
ಬಾಕ್ಸ್ ಕೊಟ್ಬಿಟ್ಟವ್ರೆ ನಂಗೊಂದು.
ಓಯ್ ಸದ್ಯ ಹತ್ರ ಬಂದಿದೆ.
ಇದ್ರೊಳಗಡೆ ಏನಿಲ್ಲ, ಖಾಲಿ ಬಾಕ್ಸು.
ತೋಸಿ ನೋಡೋಣ, ತೋಸಿ ನೋಡೋಣ. ಬಾಕ್ಸ್ ಒಳಗೆ ಇನ್ನೊಂದು ಬಾಕ್ಸು.
ಬಾಕ್ಸ್ ಒಳಗೆ ಬಾಕ್ಸು.
ಇದೊಳಗಡೆ ನೋಡೋಣ ಬನ್ನಿ.
ನಮ್ಮ ಅತ್ತೆ ಮನೆಯಿಂದ ಬಾಕ್ಸ್ ಕತ್ಕೊಂಡು ಹೋಗ್ತಾಳು, ಮನೇಲಿ ಬಾಕ್ಸ್ ಇಲ್ಲ.
ಇದೊಳಗಡೆ.
ನೆಕ್ಸ್ಟ್ ರಂಗೆನಳ್ಳಿಲಿ ಮತ್ತೆ ಇನ್ನೊಂದು ಸರಿ ಆರತಿ ಎತ್ಬಿಟ್ಟು ಮನೆ ತುಂಬಿಸ್ಕೊಂಡ್ವಿ.
Hero hero hattrick hero.
Next cash ಒಂದು ಈ ತರ.
So ನಮ್ಮ ಫ್ಯಾಮಿಲಿಯಲ್ಲಿ ನೆಕ್ಸ್ಟ್ ಕೇಶು ಮದುವೆ ಮಾಡ್ಬೇಕಂತ ಡಿಸ್ಕಷನ್ ಮಾಡ್ತಿದ್ದೀವಿ.
ರೆಡಿ ಇದಾರೆ ಹುಡುಗಿ,
ಯಾವ್ದಾದ್ರು ಹುಡುಗಿ ಇದ್ರೆ ಡಿ ಎಂ ಮಾಡಿ ಇನ್ಸ್ಟಾಗ್ರಾಮಲ್ಲಿ.
ಕಮೆಂಟ್ ಮಾಡಿ.
ಅವನಿಗಾದ್ರೂ ಮಾಡುವ, ನಮಗಾದ್ರೂ ಮಾಡುವ. ನಾನು ಕೈ ಜೋಡಿಸ್ತೀನಿ.
ಒಬ್ಳು ಮಾಡುದು.
ಇಲ್ಲ, ಮೂರ್ ಜನ ಮಾಡುದು.
ಏ ಇವತ್ತ ನೂರು ರೂಪಾಯಿ ಮೇಲೆ ಹತ್ತು ರೂಪಾಯಿ ಕೊಡಲ್ಲ.
ಏ ಒಂದ್ ರೂಪಾಯಿನ ಹಾಕ್ಬಿಡಕಣ, ಹತ್ತು ರೂಪಾಯಿ ಹಾಕ ಹಾಕ್ಬಿಡಕಣ, ಅವ್ರ ದುಡ್ಡಿಗೆ ಬಂದಿರೋದು ಆರ್ತಿಗೆ
ಏನೋ ಹಾ
ಐನೂರು ರೂಪಾಯಿ
ಇದು ಸರಿ ಇಲ್ಲ, ಹೋಗಿ ಮುದ್ದೆ ಕಟ್ಟಕ್ ಬರಲ್ಲ,
ಹಾಕ್ಬಿಡಕಣ ದರ್ಶನ.
ನೋಡು ನೋಡು, ಐನೂರು ರೂಪಾಯಿ ಕಂತೆ ಹಿಡ್ಕೊಂಡು.
ಏ ನೆನ್ನೆ ಮುಗಿತಿ ಇವತ್ತೇನು ಒಂದ್ ರೂಪಾಯಿ ಹಾಕಿದ್ರೆ ನಡೀತದೆ.
ಮುದ್ದೆ ಕಟ್ಟಕ್ ಬರಲ್ಲ ನಾನು.
ಯಾಕೆ ಏನೋ ಒಯ್ದು ಆಗ್ತದೆ ಅಂತ ದುಡ್ಡು ಹಾಕ್ಸ್ಲಕ್ಕ ಬಂದಿರ
ಓ
ಅದೇ
ಆಗ್ತದೆ.
ಏನ್ ನಿಮ್ಮ ಮೈದಲ್ಲಿ ಕಾಯಿ
ಕೆಲಸ ಮಾತ್ರ ಮಾಡಕ್ಕಾಗ್ತದೆ, ದುಡ್ಡು ಬಂತ ಬರ್ತಾರೆ
ಹಾ
ಯಾರ್ ಕೆಲ್ಸ ಮಾಡಿಲ್ಲ, ಕಾಯಿ ರುಬ್ಕೊಟ್ಟಿಲ್ವ ಅಲ್ಲಿ ನಿಂತ್ಕೊಂಡು?
ನೋಡಿ. ಏ ಸಖತ್ತ ರುಬ್ದೆ ಬಿಡ,
ಓ ಮತ್ತೆ
ಎಲ್ರು ಅವ್ರು ಎಷ್ಟು ಜನ ಬಂದಿರು? ಒಂದು ಎರಡು ಮೂರು.
ದುಡ್ಡು ಕೊಡ್ ಬಂದಾರೆ ಬಂದಕ್ಕೆ ಆರ್ತಿ ತಗೊಂಡು.
ಅದೇ ಹಂಡ್ರೆಡ್ ರುಪೀಸ್ ಅಲ್ಲಿ ಮೂವತ್ ಮೂವತ್ತೈದು ರೂಪಾಯಿ ಬರುತ್ತೆ.
ಯಾವ ಖುಷಿಗೆ ಮೂವತ್ತೈದು ರೂಪಾಯಿ ಎಲ್ಲಿಂದ ಬರುತ್ತೆ? ನೂರು ರೂಪಾಯಿಗೆ
ಚಂದನ, ನಿಮ್ ಮನೆಯವ್ರಿಗೆ ಫೋನ್ ಮಾಡು ಬೇಗ, ದುಡ್ಡು ತಂದು ಕೊಡು ಅಂತ.
ಹಾ ಅವ್ರ ಮನೆಯವ್ರಿಗೆ ನಾವು ನನಗೆ ಮಾಡ್ತಾಳ ಹೋಗಿ ಬಂದು ನೋಡಿ ಮಾಡು.
ಇಲ್ಲ ಇಲ್ಲ ಇಲ್ಲ, ಫೋನ್ ಮಾಡು.
ಏನಿಲ್ಲ ಇಲ್ಲ ಈಗ ನಾನು ಹೋಯ್ತು.
ಯಾಕೆ ಹಾಕ್ಬೇಡ, ನಾನು ಸುಮ್ಮನೆ ಫ್ರೀ ಮಾಡ್ತೀನಿ.
ಹಾ ಆಯ್ತು ಬಿಡು, ಹೋಗು ಹೋಗು
ಅದೇ
ಇದು ಸರಿ ಇಲ್ಲ.
ಹೋಗು.
ಅಷ್ಟೇ.
ಹಾ ಆಯ್ತಾ, ಅದೇನೋ ನೂರು ರೂಪಾಯಿನಾರು ಕೊಡಕ್
ದಿನ ಅದೇ ಕೆಲಸ ಏನ ನನ್ನೆಲ್ಲ ಹಾಕಿ ಇವತ್ತೇ ಸುಮ್ಮನೆ
ನಾನು ಫ್ರೀ ಮಾಡ್ತೀನಿ.
ಅದೇನೋ ಅಂತಾರಲ್ಲ, ನೂರು ರೂಪಾಯಿನ ಉಳಿಸ್ತಿದ್ದೀರಾ ಕೊಡ್ರಿ ನಮಗೆ.
ಹಾಕ್ಸ್ಕೊಂಡು ಬರ್ತಾ ಇರ್ಬೇಕು. ಕೊಡೋಣ ಮಾಡ್ತೀನಿ.
ನೂರು ರೂಪಾಯಿನ ಉಳಿಯುತ್ತೆ, ಬೇಗ ಮಾಡೋದಿದ್ರೆ ಮಾಡು.
ಇಲ್ಲ ಅಂದ್ರೆ ನಾವೇ ಮಾಡ್ತೀವಿ.
ಹಾ ಅದೇ ಹಾ
ಬೇಗ ಬೇಗ ಮಾಡ್ಬಾರ್ದವ.
ಅದು ಅವ್ರ ಪ್ರೀತಿ.
ಚಂದನ ಹಚ್ಚಿರ್ಲಿ.
ಪತ್ತಿ ತಂದ್ಬಿಟ್ಟು ಅದೇ ಹತ್ತು ಹತ್ತು ಹತ್ತು
ಇರ್ಲಿ.
ಏನಾಗಲ್ಲ, ಬೆಳೆ ಬೈರಮ್ಮ ನೆಂದೋಗಕ್ಕೆ ಏನು ಮಾಡಕ್ಕಾಗಲ್ಲ.
ಚಲ್ತೆ ಚಲ್ತಾ ಇದೆ. ಹಾಡು ಹೇಳಕ್ಕೆ ಬರಲ್ಲ ಫಸ್ಟ್ ಆಫ್ ಆಲ್ ಇವರಿಗೆ.
ಹಾ
ಹಾ ಹೇಳಿ ಹೇಳ್ರಿ ಹೇಳ್ರಿ ಹೇಳ್ರಿ
ಏನು ಹೇಳಿ ಒಂದ ಏನಾದ್ರು ಒಂದ್ ಹೇಳಿ.
ಮತ್ತೆ ಹಾಡಿ.
ನಡಮಲಿ.
ಹಾ ಬಿಡು, ಹ್ಞೂ ಹ್ಞೂ ಅಲ್ಲ
ಹಾ, ಯಾರೋ ಒಬ್ರು ಹೇಳ್ತಾವ್ರ, ಅದು ಇಂಪಾರ್ಟೆಂಟ್.
ನೋಡಿಲ್ಲ ನಿಮ್ಮ ಅತ್ತ ಹೇಳ್ತಾವಳ.
ಅಲ್ಲ, ಹೆಸರು ಹೇಳೋದಲ್ಲ, ಸಾಂಗ್ ಹೇಳ್ರಿ. ಕೊಡ್ತೀನಿ ನೂರ್ ನೂರು ರೂಪಾಯಿ ಕೊಡ್ತೀನಿ, ಹೆಸರು ಹೇಳ್ರಿ.
ಇದೇ ಸಾಂಗ್ ಅಲ್ವಾ? ಲಿರಿಕ್ಸ್ ಮ್ಯೂಸಿಕ್ ಇದೇ ಇರುತ್ತೆ.
ಏನೋ ಎಲ್ಲ ಬೇಡ.
ಯೂಟ್ಯೂಬ್ ಅಲ್ಲಿ ಹಾಕ್ಲಾ?
ಎಷ್ಟು
ನನಗೇನ್ ಕಮಿಷನ್ ಬೇಡ.
ನೀನು ಒಂದ್ ಹೇಳ್ಬಿಡ
ನಿಮ್ ಸಾಲ ವಾಪಸ್ ಕೊಡ್ತೀನಿ
ಬೇಗ. ಏ ಇದ್ಯಾ ಕಡೆಯಿಂದ?
ತಗೊಳ್ಳು, ನನಗೆ ಗೊತ್ತಾ?
ಅದೇನಂತ ನೀವ್ ಹೆಂಗಾರ ಜಗಳ ಆಡ್ಕೊಳ್ರಿ.
ಹತ್ತು ರೂಪಾಯಿ ಅವ್ರಿಗೆ ಸಾಲ ಕೊಡ್ಬೇಕು, ಕೊಡ್ತೀನಿ.
ಏ ಚಲ್ಬೇಕಲ್ಲ ಚಲ್ಲೆ
ಚೆಲ್ಲಲ್ಲ.
ಚಲ್ಲಲ್ವಾ?
ಚಲ್ಲಲ್ಲ ಅಂದ್ರೆ ಬೇಡ ಬಾ.
ಏ
ಏ ಚೆಲ್ಲಲ್ಲ ಕುಡಿತೀಯ?
ಏ ನಿಂತ್ಕೊಳ್ಳು.
ನನಗೆ ಮತ್ತೆ.
ಎಂಬತ್ತು ರೂಪಾಯಿ.
ಯಾರ ಊಟ ಟೇಬಲ್ ತಗೊಂಬರ್ರಿ ಒಂದು.
ಇಲ್ವಾ ಅಲ್ಲಿ
ರೋಹನ್, ಒಂದು ಊಟ ಟೇಬಲ್ ಹಿಂದ್ಗಡೆಗೆ ಬೇಗ.
ಆ ಕಡೆ ಸೈಡಲ್ಲಿ ನೋಡು,
ಸೊ ಫ್ರೆಂಡ್ಸ್ ಬಂದ್ವಿ, ಪೂಜೆ ಗೀಜೆ ಎಲ್ಲ ಆಯಿತು. ನೆಕ್ಸ್ಟು ನಮ್ಮ ಬಾಡೂಟ ರೆಡಿ ಆಗ್ತಿತ್ತು, ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಇದು ಅಷ್ಟೆಲ್ಲ ದರ್ಶನ್ನ ಒಂದು ಟೀಮೇ, ಅವರೇ ಬಂದು ಮಾಡಿಕೊಟ್ಟಿದ್ದು. ಪ್ರತಿಯೊಂದು ಅಡುಗೆನೂ ತುಂಬ ಚೆನ್ನಾಗಿತ್ತು. ಮಟನ್ ಸಾಂಬಾರು, ಬೋಟಿ, ಚಿಕನ್ ಗ್ರೇವಿ ಅಂತಾರೆ ಡ್ರೈ ಥರ ಇತ್ತು. ಪ್ರತಿಯೊಂದು ಸಖತ್ತಾಗಿತ್ತು. ಬಟ್ ಏನು ಅಂದರೆ ನಮಗೆ ಅಷ್ಟೊಂದೆಲ್ಲ ನೋಡಿ ನಮ್ಮ ಮನೆಯವ್ರು ನಮ್ಮಂದರೆ ನಮ್ಮ ಮನೇಲಿ ಫಂಕ್ಷನ್ಸ್ ಆದರೆ ನಮಗೆ ತಿನ್ನೋಕ್ಕಾಗಲ್ಲ, ಬೇರೆಯವ್ರದ್ದು ಫಂಕ್ಷನಿಗೆ ಹೋದರೆ ನಾವು ಬೇಕಿದ್ರೆ ಚೆನ್ನಾಗಿ ಊಟ ಮಾಡ್ಬೋದು.
ಅದು ಹಂಗೆ ಅಲ್ವಾ, ಎಲ್ಲರಿಗೂ ಹಿಂಗೆ ಆಗೋದು ಅಂತ ಅನಿಸುತ್ತೆ. ಹಾಗಾಗಿ ನಾವು ಜಾಸ್ತಿ ತಿನ್ನೋಕೆ ಹೋಗಲಿಲ್ಲ. ಬಟ್ ಎಲ್ಲರನ್ನೂ ಕೇಳಿದ್ವಿ ನಾವು ಹುಡುಗಿ ಮನೆಯವ್ರನ್ನೆಲ್ಲ, ಅವರೆಲ್ಲ ತುಂಬ ಚೆನ್ನಾಗಿದೆ ಅಂತ ಅಂದರು. ಸೊ ನೋಡ್ಬೋದು ನೀವು ಹೆಂಗೆ ಹೆಂಗಿದೆ ಅಂತ ಅಂದ್ಬಿಟ್ಟು. ನನಗೆ ಇವಾಗ ಆಸೆ ಆಗ್ತಿದೆ ವಿಡಿಯೋ ಎಡಿಟ್ ಮಾಡ್ತಾ, ಇವಾಗ ಬೇಕು ಅನ್ನಿಸ್ತಿದೆ. ಬಟ್ ಏನು ಮಾಡೋದು, ಆಯಿತು, ಇದ್ದಾಗ ತಿನ್ಬೇಕನ್ಸಲ್ಲ, ಇಲ್ದಾಗಲೇ ಆಸೆ ಆಗೋದು. ಸೊ ಅದೇ ಹೇಳ್ದಂಗೆ ಎಲ್ಲರೂ ಹ್ಯಾಪಿ, ಊಟನೂ ಚೆನ್ನಾಗಿತ್ತು ಆ್ಯಂಡ್ ಫಂಕ್ಷನ್ನು ಅಷ್ಟೇ ತುಂಬ ಚೆನ್ನಾಗಾಯಿತು ಬೀಗ್ರ ಊಟದ ಫಂಕ್ಷನ್ನು. ಆ್ಯಂಡ್ ನಮ್ಮ ಬಾಯ್ಸ್ಗಳು ಗೊತ್ತಲ್ಲ, ಫುಲ್ಲು ಸಖತ್ತಾಗೆಲ್ಲ ಸರ್ವ್ ಮಾಡಿದ್ರು, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಹುಡುಗಿ ಮನೆಯವರಿಗೆ ಎಲ್ಲ. ನಮ್ಮ ಕಡೆ ಎಲ್ಲ ಹಂಗೆ. ನನ್ನ ಒಂದು ಬೀಗ್ರೂಟದ ಟೈಮಲ್ಲೂ ಅಷ್ಟೇ, ನಾವು ಬೀಗ್ರೂಟ ಅಂತ ಮಾಡಿರಲಿಲ್ಲ, ಹಬ್ಬ ಇದ್ದಾಗಲೇ ನಾವು ಇನ್ವೈಟ್ ಮಾಡಿದ್ವಿ. ಅವಾಗಲೂ ಅಷ್ಟೇ ಎಲ್ಲರೂ ತುಂಬ ಚೆನ್ನಾಗಿ ನೋಡ್ಕೊಂಡು ಕಳಿಸಿದ್ರು ಎಲ್ಲರನ್ನೂ. ಎಲ್ಲ ನನ್ನ ಅತ್ತೆ ಮನೆ ಕಡೆ, ನಿವಿ ಮನೆ ಕಡೆಯವರೆಲ್ಲರೂ ತುಂಬ ಖುಷಿಯಾಗಿದ್ದರು. ಹಾಗೆ ಇವರು ಖುಷಿ ಆದರು. ಸೊ ಊಟ ಮಾಡಿದ್ರೆ ಎಲ್ಲ ಚೆನ್ನಾಗಿತ್ತಾ?
ನೀನು ನನಗೆ
ಆ
ಮಾಡ್ಸಕ್ಕಿಂತ ಜಾಸ್ತಿ ಬರೀ
ನಾನು ಇವಾಗ ತಗೊಂಡೆ, ನೀನ್ ಪಟ್ಟನ ಬಂದೆ.
ನೋಡಿ ಫ್ರೆಂಡ್ಸ್, ನಾನು ಬಡಿಸ್ತಾ ಇದ್ದೀನಿ. ನಾನು ಒಬ್ಳೇ ಬೆಳಗ್ಗಿಂದ ಕಷ್ಟಪಟ್ಟು
ನಾನೊಬ್ಳೇ ಹಾರ್ಡ್ ವರ್ಕ್ ಮಾಡ್ತಿರೋದು ಫ್ರೆಂಡ್ಸ್. ಪುಟ್ಟಪ್ಪಂಗ್ ಗೊತ್ತು, ಬೇಕಿದ್ರೆ ಕೇಳಿ.
ಇರಿ ಇರಿ, ನಾನೇ ಹೇಳ್ತೀನಿ.
ಹ್ಮ್ ಹ್ಮ್
ಹೇಳೋಣ.
ಊಟ ಎಲ್ಲ ಹೆಂಗಿದೆ?
ಚಿಕನ್ ಸಾಂಬಾರ್ ಮೂಳೆ ಹಾಕಿಸ್ಕೊಂಡಿದ್ದೀನಿ, ಸಾಫ್ಟ್ ಸಾಫ್ಟ್ ಹಾಕಿಸ್ಕೊಂಡಿಲ್ಲ.
ಊಟ ಎಲ್ಲ ಚೆನ್ನಾಗಿದ್ಯಾ? ನಾವೇ
ಯಾಕೆ ಮೂಳೆಗ್ ನೋವಾಗುತ್ತೆ ಅಂತ ನಾ ಕಚ್ಚಿದ್ರೆ?
ಅಲ್ಲ, ಮೂಳೆ ನೋವಾಗುತ್ತೆ ಅಂತ ಹಾಗೆ ಇಟ್ಟಿದ್ದೀನಿ. ಬೋಟಿ ಪಲ್ಯ ಸೂಪರ್ ಆಗಿದೆ.
ಎಷ್ಟು ಔಟ್ ಆಫ್ ಟೆನ್ನಿಗೆ ಎಷ್ಟು?
ಟೆನ್
ಹೌದಾ, ಟೆನ್ನಿಗೆ ಎಷ್ಟು ಯಾಕ?
ನೈನ್ ಪಾಯಿಂಟ್ ಫೈವ್ ಕೊಡಕ್ ಹೋಗ್ತಿದ್ದೆ, ಟೆನ್.
ಎಲ್ಲಿ ಅಂಗಡಿ ಹೋಗ್ತಾರಲ್ಲ, ಅಂಗಡಿ ಹೋಗ್ತಾರಬೇಕು ಅಷ್ಟು.
ಬಾವವ್ರೆ, ಮತ್ತೆ ಸಾಂಬಾರ್ ಹಾಕಿಸ್ಕೊಳ್ಳಿಲ್ಲ, ಹಾಕಿಸ್ಕೊಂಡಿದ್ದೀರಾ?
ನೀವು ತಂದ್ರಲ್ಲ ಅದಕ್ಕೇನೆ.
ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ?
ಹಾ, ನೀವೇ ಮಾಡಿದ್ದ?
ಟೆನ್ನಿಗೆ ಎಷ್ಟು ಕೊಡ್ತೀರಾ?
ಓಡಾಡ್ತಿದ್ದೆ, ಈಗೆಲ್ಲ ಸಾಂಬಾರು ಅನ್ನ ಹಾಕಿಸ್ಕೊಂಡು ಹಂಗೆ ಕೂತಿದ್ದೀನಿ.
ಅದೇ ಸಾಂಬಾರ್ ಹಾಕಬೇಕು. ಹಾ,
ಸಾಕಾಗಲ್ಲ ಕಣೆ. ಹುಡುಗ ಹುಡುಗಿ ನೀರಿಲ್ಲ ಅಂತ ಕೇಳ್ತಾರೆ, ಎರಡೆರಡು ಹಿಡ್ಕೊಂಡು ಕೂತಾರೆ, ಇಬ್ರಿಂದ ಒಂದೊಂದ್ ಕೊಡ್ತಿರೋದು.
ಕೆಳ ಬಗ್ಗು, ಬಕ್ಕಂಬ ಇಲ್ಲೇ ಬಗ್ಗು, ಬಲಿ
ನಿಮ್ಮಮ್ಮ ಮಟನ್ ತಿಂತ ಇಲ್ಲ, ತಿನ್ಸ್ತಾ.
ಬಗ್ಗು ಬಾ, ಕೆಳ ಬಗ್ಗು, ಕುತ್ಕೋ.
ಬಿಸಿಲಲ್ಲಿ ಬಿಸಿ ಬಿಸಿ ಊಟ ಹೇಗಿದೆ? ಚೆನ್ನಾಗಿದ್ಯಾ? ಕೂಲ್ ಆಗಿದ್ಯಾ? ಚಂದನ್ ಅವರೇ, ಚೆನ್ನಾಗಿದ್ಯಾ? ನಿಮ್ಮ ಹಸ್ಬೆಂಡ್ ಅವರ ಏನಂತಾರೆ ಟೀಮೇ ಮಾಡಿರೋದು ಫ್ರೆಂಡ್ಸ್.
ಬೀಗ್ರ ಮನೆ.
ಅಪ್ಪ ಚೆನ್ನಾಗಿ ಕೆಲಸ ಮಾಡೋದ್ನಾ?
ಹಾ?
ಚೆನ್ನಾಗಿ ಕೆಲಸ ಮಾಡೋದ್ನಾ ನಾನು?
ಹ್ಮ್ ಹ್ಮ್ ನೀನ್ ಜಾಸ್ತಿ ಕೆಲಸ ಮಾಡಿದ್ಯಾ?
ಹಾ
ಒಳ್ಳೆ ಹುಡುಗಿ ನೀನು, ಚೆನ್ನಾಗಿ ಕೆಲಸ ಮಾಡ್ಬಿಟ್ಟಿದ್ಯಾ.
ಒಬ್ಬೋ ಎಲ್ಲ ಇದನ್ನ ಸ್ವಲ್ಪ ಇನ್ನೂ ಸ್ವಲ್ಪ ಎರಡೆರಡು ಸರಿ ಹಾಕ್ತೀನಿ ಇದನ್ನ.
ಖಾಲಿ ನಾಲ್ಕು ಕೆಜಿ ಖಾಲಿ.
ಗೌರಿ ಊಟ ಮಾಡ್ದ್ಯಾ? ಚೆನ್ನಾಗಿತ್ತಾ? ಹಾ ಸೂಪರಾ?
ಅಲ್ಲ, ಬೇರೆ ಕಡೆ ಕೆಲಸ ಮಾಡಿದಾಳೆ.
ಹತ್ತು ಕತ್ತ? ಹ್ಮ್ ಆಯ್ತು.
ಎಲ್ಲರೂ ನೋಡಿದಾಳೆ.
ಹ್ಮ್ ಎಷ್ಟು ಬೇರು ಸುರ್ಸ್ಕೊಂಡು ಬಡಿಸ್ತಾ ಇದೀವಿ.
ಅಮ್ಮ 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 ಅಮ್ಮ, ಈ ಸರಿಯಾಗಿ ಹಾಕಿ ಇದು ಚೇರು.
ಬೇರ್ ಕಾಣಿಸ್ತಿಲ್ಲ ಇಲ್ಲ ನೋಡು
ಚೇರ್ ಸರಿಯಾಗಿ ಹಾಕಿ, ಬಿದ್ದೋಗ್ಬಿಟ್ಟಿದೆ ಅಂತ ಇದು.
ಬಿಸ್ಲಿಗೆ ಬಿಸ್ಲಲ್ಲ. ಸೊ ನೋಡಿದ್ರಲ್ಲ ಎಲ್ಲ ರೆಸ್ಪಾನ್ಸು ಊಟದ ಮೇಲೆ, ಟೇಸ್ಟ್ ನಿಜ ತುಂಬ ಚೆನ್ನಾಗಿತ್ತು. ನಿಮ್ಮ ಫ್ಯಾಮಿಲಿ ಏನಾದ್ರು ಬೀಗರೂಟ, ನಾರ್ಮಲ್ ವೆಜ್ ನಾನ್ ವೆಜ್ ಏನಾದರೂ ನೀವು ದರ್ಶನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ನಾನು ಅಸಾಧ್ಯ ಆದರೆ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ. ಆ್ಯಂಡ್ ನೆಕ್ಸ್ಟು ಅಂದರೆ ಅಲ್ಲೆಲ್ಲ ಮಾತಾಡಿದ್ದು ಜ್ಯೋತಿ ಅಕ್ಕ, ಜ್ಯೋತಿ ಅಕ್ಕನ ತಂಗಿ ಪ್ರೀತಿ ಅಂತ ಅಂದ್ಬಿಟ್ಟು. ಸೊ ಅವರು ಬಂದು ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿ ಹೋದರು. ಸೊ ಅವರು ಕಮೆಂಟೆಲ್ಲ ಮಾಡ್ತಿದ್ರಲ್ಲ, ಅದು ಪ್ರೀತಿ ಅಕ್ಕ. ಅದು ನೆಕ್ಸ್ಟು ಎಲ್ಲರನ್ನೂ ಮಾತಾಡಿಸ್ಕೊಂಡು ಇಲ್ಲಿ ಅಂದರೆ ಹುಡುಗಿ ಮನೆ ಹೊರಡೋಕ್ಕೆ ರೆಡಿಯಾಗಿದ್ದರು. ಹಾಗಾಗಿ ಎಲ್ಲ ಅರ್ಶಿನ ಕುಂಕುಮ ಕೊಡ್ತಾಯಿದ್ವಿ. ಏನಕ್ಕೆ ಹಿಂಗೆ ಎಣ್ಣೆ ಹಚ್ಚಿ ಕಳಿಸ್ಬೇಕಾ?
ನಾನು ಹೇಳ್ದೆ ಕಣೆ, ಬೇಡ ಕಣೆ.
ಸೊ ಎಲ್ಲ ಹೊರಟರು. ಆ್ಯಕ್ಚುಲಿ ಇಲ್ಲಿಗೆ ಬರುವಾಗ ಅಳ್ಕೊಂಡು ಕಳಿಸಿದ್ರು, ಬಟ್ ಹೋಗುವಾಗ ಅವರಿಗೆಲ್ಲ ಒಂದು ಖುಷಿ ಆಯಿತು. ಅಂದರೆ ನಮ್ಮ ಸೈನ್ಯಗಳನ್ನೆಲ್ಲ ನೋಡಿ ನಮ್ಮ ಹುಡುಗಿ ಚೆನ್ನಾಗಿರ್ತಾಳೆ ಅನ್ನೋದು ಅವರಿಗೆ ಸಖತ್ ಅನ್ನಿಸ್ತು. ಹಾಗಾಗಿ ಎಲ್ಲರೂ ಖುಷಿ ಖುಷಿಯಾಗಿಯೇ ಹೊರಟರು. ಆಮೇಲೆ ನೆಕ್ಸ್ಟ್ ಡೇ ಚಂದನ ನಮ್ಮನೆ ಕರೆದಿದ್ವಿ. ಆ್ಯಕ್ಚುಲಿ ನಂದು ಎಂಗೇಜ್ಮೆಂಟ್ ಆಲ್ಬಮ್ ಇತ್ತು, ಅದು ಇನ್ನೂ ಯಾರೂ ನೋಡಿಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಇನ್ನೂ ಯಾರೂ ನೋಡಿಲ್ಲ. ನಾನು ಮಾಡಿಸ್ಕೊಂಡು ತಂದವರು ಸುಮ್ಮನೆ ಎತ್ತಿಟ್ಬಿಟ್ಟಿದ್ದೆ. ಆಮೇಲೆ ಅನ್ನಿಸ್ತು, ಓ ಈ ಕಡೆ ಅತ್ತೆ ಪುಟ್ಟಪ್ಪ ಮಾಮ ಅವರಿಗೆಲ್ಲ ಕೊಡಬೇಕಾಗಿತ್ತು ನೋಡೋರು ಅಂತ ಅಂದ್ಕೊಂಡು. ಬಟ್ ಚಾರು ಮತ್ತು ಹೊಸ ಮೆಂಬರ್ ಅಲ್ವಾ, ಹಾಗಾಗಿ ಚಂದನ ಎಲ್ಲ ನೋಡ್ತಾಯಿದ್ರು. ಅಷ್ಟರಲ್ಲಿ ನಮ್ಮ ಅಜ್ಜಿನೂ ಹೊರಟ್ರು ಊರಿಗೆ. ಹಾಂ
ಹದಿನೈದು ದಿವ್ಸಕ್ಕೊಂದ್ಸತಿ ಬರ್ತಾ ಇರ್ತೀನಿ. ನೀವು ಊರಿಗೆ ಬೇರೆ ಹೋಗಿ ಯಾವಾಗ ನೋಡೋಣ, ನೀರಿದ್ರೆ ಇಲ್ಲ.
ಹಾಂ ಹ್ಞೂ ಸರಿ, ಹುಷಾರು.
ಹ್ಞೂ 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 ಬಾಯ್, ಓಕೆನಾ?
ಹ್ಞೂ, ಬಾಯ್. ಹಾಂ. ಸೊ ಲಾಸ್ಟಿಗೆ ನಾನು ಹೊರಡೋ ಟೈಮ್ ಆಯಿತು. ಆ್ಯಕ್ಚುಲಿ ನಾನು ಅದೇ ತ್ರೀ ಡೇಸ್ ಲೀವ್ ಹಾಕಿ ಬಂದಿದ್ದೆ, ಮುಗೀತು. ಲ್ಯಾಪ್ಟಾಪು ಏನೂ ತಂದಿರಲಿಲ್ಲ, ಏನಾದರೂ ಇಲ್ಲಿದ್ದರೆ ಮಾಡೋಣ ಅಂತ, ಮನೇಲೇ ವರ್ಕ್ ಮಾಡೋಣ ಅನ್ನೋಕ್ಕೆ. ಆ್ಯಂಡ್ ನೀವೇನು ಪಾಪ ಒಬ್ಬರೇ ಇರ್ತಾರೆ ಅಲ್ವಾ, ಒಂದು ಫೈವ್ ಡೇಸ್ ಆಯಿತು <laughs> ನಾನು ಅಂದರೆ ನಿವಿ ಹೋಗಿ ನಿವಿನ ಬಿಟ್ಟು. ಹಾಗಾಗಿ ನಾನು ನೆಕ್ಸ್ಟು ಹೊರಟೆ. ಅಮ್ಮ ಹತ್ರ ಎಲ್ಲ ಆಶೀರ್ವಾದ ತಗೊಂಡು ನಾನು ನಾಲ್ಕು ಗಂಟೆ ಟ್ರೈನ್ ಇತ್ತು, ಸೊ ನಾಲ್ಕು ಗಂಟೆ ಟ್ರೈನಿಗೆ ನಾನು ಹೊರಟೆ. ಶಿಲ್ಪ ಅಕ್ಕ ಎಲ್ಲ ಇನ್ನೂ ಅಲ್ಲೇ ಇದ್ದರು. ಅಂದರೆ ಅವ್ರು ಸ್ವಲ್ಪ ಯಾವಾಗಲೂ ಬರಲ್ವಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೋಗೋಣ, ಆಮೇಲೆ ಮಮ್ಮಿ ಮನೆಗೆ ಹೋಗೋಣ ಅಂತ ಎಲ್ಲ ಅಕ್ಕ ಅಲ್ಲೇ ಉಳ್ಕೊಂಡ್ರು. ನಾನು ಶಿಲ್ಪನೂ ಅಷ್ಟೇ, ನಾನು ಸ್ವಲ್ಪ ಲೇಟಾಗಿ ಬರ್ತೀನಿ ಅಂದ್ಲು, ಹಾಗಾಗಿ ನಾನೊಬ್ಬಳೇ ಹೊರಟೆ.
ಏನೋ ಇಟ್ಟಿದ್ದಾರೆ ಮನೇಲಿ.
ಏನೋ ಬೇಜಾರಾಗಿ ಸೌಂಡ್ ಹೊಡಿತಾ ಅವ್ರೆ ಅದಕ್ಕೆ ಎಲ್ಲಾ ಕಡೆ.
ಬಾಯ್ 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 ಅಕ್ಕ, ಬಾಯ್ Rakshit, bye Rakshit,
ಯಾವ್ದ್ರ ಹೋಗ್ತೀಮ್ಮ?
ಕೇಶಿ ಕೇಶಿಗೆ ನಮಸ್ಕಾರ ಕೊಡಲ್ಲ.
bye Keshav, bye Shilpa, bye.
ಹ?
So railway station ತನಕ ಮತ್ತು ಅಪ್ಪ ಮತ್ತು ಕೇಶು ಇಬ್ಬರು ನನ್ನನ್ನು ಕಳಿಸೋಕ್ಕೆ ಬಂದರು. ಸೊ ಫೈನಲಿ ಬಂದೆ, ಒಂಬತ್ತುವರೆಗೆ ಮನೆ ರೀಚ್ ಆದೆ. ಮತ್ತು ನನ್ನ ಡೈಲಿ ರೊಟೀನ್ ಇವಾಗ ಸ್ಟಾರ್ಟ್ ಆಗಿದೆ. ಸೊ ಇಷ್ಟು ನಮ್ಮ ದರ್ಶನ್ ಮದುವೆ ಸಂಭ್ರಮದ ವ್ಲಾಗ್. ಎಲ್ಲರೂ ಇಷ್ಟು ದಿನ ನನ್ನ ವ್ಲಾಗ್ ಎಂಜಾಯ್ ಮಾಡಿದ್ರಿ ಅಂತ ಅಂದ್ಕೊಳ್ತೀನಿ. ನಾನು ಅಷ್ಟು ತುಂಬ ಎಂಜಾಯ್ ಮಾಡಿದೆ ಅಂತ ಎಲ್ಲರನ್ನೂ ತುಂಬ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲರನ್ನೂ ಮೀಟ್ ಮಾಡೋಕ್ಕೆ ಮತ್ತೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇಷ್ಟು ನನ್ನ ವ್ಲಾಗ್, ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮತ್ತೆ ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Love you all.